ಗದ್ಯಾನುವಾದ ದೃಶ್ಯ 8. ಈ ಕಡೆ ಊರಿನಲ್ಲಿ ಭಾರಿಯ ನೂಕುನುಗ್ಗಲಾಯಿತು. ಉತ್ತರನನ್ನು ನೋಡುವ ಸಂಭ್ರಮದಲ್ಲಿ ಜನ ಕಿಕ್ಕಿರಿದು ಸೇರಿದರು. ಮಂತ್ರಿಗಳೆಲ್ಲ ಎದುರಿಗೆ ಬಂದರು. ಸುಮಂಗಲಿಯರು ಅಕ್ಷತೆ ಹಾಕಿದರು. ಮಂಗಳವಾದ್ಯಗಳ ರಭಸ ಕೇಳಿ ಬಂದಿತು. ಇಷ್ಟಾದರೂ ಜನಕ್ಕೆ ಏನೋ ಅನುಮಾನ. ಯುದ್ಧವೀರ ಉತ್ತರ ಕುಮಾರನ ಮುಖ ಏಕೆ ಕಳಾಹೀನವಾಗಿದೆ? ಇವನು ಗೆದ್ದಿರುವುದು ತಾನೇ ಹೇಗೆ ಎಂದು ಪಂಡಿತರು ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಿದ್ದರು. ಈ ಉತ್ತರ ಹಿಂದಿನಂತೆಯೇ ಇದ್ದಾನೆ. ಈ ಹುಡುಗ ಭೀಷ್ಮನನ್ನು ಗೆದ್ದನಂತೆ. ಪ್ರಸಿದ್ಧ ವೀರರಾದ ದ್ರೋಣ, ಕರ್ಣ ಮೊದಲಾದವರನ್ನು ಓಡಿಸಿದರಂತೆ ಎಂದು ಕೆಲವರು ಆಡಿಕೊಂಡರು. ಇನ್ನು ಕೆಲವರು ಇವನು ಗೆದ್ದ ಹಾಗೆ ಕಾಣುವುದಿಲ್ಲ, ಬಹುಶಃ ಈ ಬೃಹನ್ನಳೆಯಿಂದ ವಿಜಯ ಬಂದಿರಲಿಕ್ಕೆ ಬೇಕು ಎಂದುಕೊಂಡರು. ಉತ್ತರ ಕುಮಾರನು ಬರುತ್ತಿದ್ದ ದಾರಿಯಲ್ಲಿ ಪುರಜನ ಸಮೂಹ ಜಯವಾಗಲಿ ಎಂದು ಕೂಗು ಹಾಕಿದಾಗ ಅವನು ಎದುರಿಗೆ ಬಂದ ದೃಷ್ಟಿ ತೆಗೆಯುವವರು ಮತ್ತು ಹೊಗಳು ಭಟ್ಟರ ಮೇಲೆ ಉತ್ತರ ಕುಮಾರನು ಕೋಪಿಸಿಕೊಂಡು ರೇಗಿದ, ತಲೆ ತಗ್ಗಿಸಿದ. ಒಳಗೆ ದುಃಖ ತುಂಬಿಕೊಂಡು ಅದನ್ನು ಮರೆಮಾಚಿದ. ಭಾರವಾದ ದುಗುಡದಿಂದಲೇ ಅರಮನೆಗೆ ಬಂದನು. ಆಗ ವಿರಾಟನು ಬಂದು ಸಂತಸದಿಂದ ಮಗನನ್ನು ತಬ್ಬಿಕೊಂಡ. ಮಗನೇ ಬಾ, ವಸುವಂಶದ ರಾಜರತ್ನವೇ ಬಾ, ಕುರುರಾಯನ ಸೇನೆಯ ಪಾಲಿಗೆ ಧೂಮಕೇತುವೇ ಬಾ, ಕಂದಾ ಬಾ ಎಂದು ಅಪ್ಪಿಕೊಂಡು ಕುಳ್ಳಿರಿಸಿದ. ಸುಮಂಗಲಿಯರು ಉಪ್ಪಿನ ಆರತಿ ಎತ್ತಿದರು. ಮನೋಹರ ವಸ್ತ್ರಗಳನ್ನು ನೀಡಿದರು. ದೃಷ್ಟಿ ತೆಗೆದರು. ರತ್ನಗಳು, ಬಣ್ಣದ ಸೊಡರುಗಳು ಅವನೆದುರಿಗೆ ಸುಳಿದವು. ಎಲ್ಲರಿಗೂ ಆನಂದವಾಗಿತ್ತು.
ಆಗ ಉತ್ತರ ಕುಮಾರ ಹೇಳಿದ, ಅಪ್ಪ ಸಾಕು, ಈ ಬೇಡದ ಆಡಂಬರಕ್ಕೆ ನಾನು ಅರ್ಹನೇ? ಇಂತಹ ವೀರೋಪಚಾರ ಯೋಗ್ಯರಿಗೆ ಮಾತ್ರ ಒಪ್ಪುತ್ತದೆ. ಎಲ್ಲವನ್ನೂ ತೆಗೆಸಿ ಹಾಕು ಎಂದ. ವಿರಾಟರಾಯ ಅದನ್ನು ತನ್ನ ಮಗನ ವಿನಯವೆಂದೇ ಭಾವಿಸಿ ನಗುತ್ತಾ, ಇಂತಹ ವೀರನಿಗೆ ಈ ಮಂಗಳ ಕಾರ್ಯ ಶೋಭಿಸುವುದಿಲ್ಲವೇ? ನಿನ್ನನ್ನು ಬಿಟ್ಟರೆ ಲೋಕದಲ್ಲಿ ಈ ಬಲ, ಈ ಜಂಬವಿಲ್ಲದ ಗುಣ ಬೇರೆ ಯಾರಿಗಿದೆ ಎಂದನು. ಮಗನೇ, ಕರ್ಣ, ದ್ರೋಣ, ಭೀಷ್ಮ ಮೊದಲಾದವರನ್ನೆಲ್ಲ ಒಬ್ಬನೇ ಗೆದ್ದಿದ್ದೀಯೇ. ನಮ್ಮ ಪೂರ್ವಜರಲ್ಲಿ ಯಾರಲ್ಲಿಯೂ ಈ ಯುದ್ಧ ಪರಾಕ್ರಮ ಎಂಬುದು ಇರಲಿಲ್ಲ. ಮಗು, ಹೆತ್ತವರ ಮನಸ್ಸಿಗೆ ಸಂತೋಷವನ್ನು ತಂದಿದ್ದೀಯೇ. ನೀನು ಯಾರ ದಾಕ್ಷಿಣ್ಯಕ್ಕೂ ಸಿಕ್ಕಿದವನಲ್ಲ. ಇದಕ್ಕೆ ತಲೆಯನ್ನೇಕೆ ಬಗ್ಗಿಸಬೇಕು ಎನ್ನುತ್ತಾ ವಿರಾಟನು ಮಗನ ಮುಖವನ್ನು ಮೇಲಕ್ಕೆ ಎತ್ತಿದ. ಆಗ ಉತ್ತರ ಕುಮಾರನು, ಅಪ್ಪ, ಹೋರಾಡಿ ಗೆದ್ದವನೇ ಬೇರೆ, ನಾನು ಸಾರಥಿಯಾಗಿದ್ದೆ ಅಷ್ಟೆ. ಸಾರಥಿಗೆ ನೀವೆಲ್ಲ ಇಷ್ಟೊಂದು ಆದರ ತೋರಿವಿರೇಕೆ? ನೀವು ಹೀಗೆ ಗೌರವಿಸಿದರೆ ನಾನು ಅದನ್ನು ಮರಳಿ ಹಿಂದಿರುಗಿಸಬಲ್ಲನೇ? ನಾನು ನಾಚಿಕೆ ಪಟ್ಟುಕೊಳ್ಳುವಂತೆ ಮಾಡಬೇಡ ಎಂದ. ಆಗ ವಿರಾಟರಾಯನು, ಹಾಗಲ್ಲ, ಕಾದಿದವನು ನೀನು, ಸಾರಥಿಯಾಗಿದ್ದವನು ಬೃಹನ್ನಳೆ. ನಮ್ಮೊಡನೆ ವಾದ ಮಾಡಬೇಡ, ನಿನ್ನ ಪರಾಕ್ರಮ ನನಗೆ ಗೊತ್ತು ಎಂದು ಹೇಳಿದ. ಆಗ ಉತ್ತರ ಕುಮಾರನು, ಅಯ್ಯೋ, ನನಗೆ ಅಂತಹ ಪರಾಕ್ರಮ ಎಂಬುದು ಇದೆಯೇ? ಮೊದಲೇ ನೊಂದಿದ್ದೇನೆ, ಈಗ ಅದನ್ನು ಹೇಳಿ ಮತ್ತೆ ಚುಚ್ಚಿ ನೋಯಿಸಬೇಡ.
ಹಗಲಿನ ಕದನದಲ್ಲಿ ಗೆದ್ದಾತ ಬೇರೆಯವನು. ಅಪ್ಪ, ಮಾತಾಡಬೇಡ. ನಾಳೆ ಬೆಳಿಗ್ಗೆ ಆ ವಿಜಯಶೀಲನನ್ನು ನಿಮ್ಮೆದುರಿಗೆ ತೋರಿಸುತ್ತೇನೆ. ಈಗ ನನ್ನನ್ನು ಮನೆಗೆ ಕಳಿಸಿ ಸಾಕು ಎಂದು ಹೇಳಿ ತನ್ನ ಅರಮನೆಗೆ ಹೊರಟು ಹೋದನು. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ 8. ಇತ್ತ ಪುರದಲ್ಲಿ ಉತ್ತರನ ನೋಡುವ ನೆರವಿಯು ನೂಕು ನೂಕಾಗಿತ್ತು. ಮಂತ್ರಿಗಳು ಇದಿರು ಬಂದರು. ಉದಿತ ಮಂಗಳ ಘೋಷ ವಾದ್ಯ ವಿತಾನ ರಭಸದಲ್ಲಿ ವರ ಸುದತಿಯರು ಸೇಸೆಯನ್ನು ಸೂಸಿದರು. ವರ ಕೋವಿದರು ಕೂಡೆ ತಮ್ಮೊಳಗೆ ಗುಜುಗುಜಿಸಿ ಆಡುತ್ತಿದ್ದರು. ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳತೊಡಗಿದರು. ಕೆಲವರು, ವದನವಿದೆ ಕಳೆಗುಂದಿ, ಜಯದ ಅಭ್ಯುದಯ ತಾನೆಂತು? ಮತ್ತೆ ಕೆಲವರು, ಉತ್ತರನು ಎಂದಿನವನು, ಗಂಗಾನಂದನನು ಈ ಊಹೆ ಗೆಲಿದನು, ಸಂದ ಸುಭಟ ದ್ರೋಣ ಕರ್ಣಾದಿಗಳನ್ನು ಓಡಿಸಿದ. ಮತ್ತೆ ಕೆಲವರು, ಇವ ಗೆಲಿದ ಅಂದವಾಗಿರದು, ಈ ಬೃಹನ್ನಳೆಯಿಂದ ಸಂಭಾವಿಸುವುದು ಎಂದುದು ಮಂದಿ ತಮ ತಮಗೆ. ಪುರಜನ ಜಾಲ ಜಿಯಾ ಎನಲು ಇದಿರು ಬಂದ ನಿವಾಳಿಗಳ ಉತ್ತರನು ನೂಕಿದನು. ಲೀಲೆ ಮಿಗಿಲು ಕೈವಾರಿಗಳ ಕೋಪಿಸುತ್ತ ಆಲಿಯು ಅವನಿಯ ಬರೆಯೇ ಮುಸುಕಿನ ಮೇಲು ದುಗುಡದ ಭಾರದಲ್ಲಿ ರಾಜಾಲಯಕ್ಕೆ ಬರಲು ವಿರಾಟರಾಯ ಇದಿರು ಬಂದು ನಂದನನ ಅಪ್ಪಿದನು. ಬಾ ಮಗನೇ, ವಸುಕುಲದ ನೃಪಚಿಂತಾಮಣಿಯೇ, ಕುರುರಾಯ ಮೋಹರ ಧೂಮಕೇತುವೇ, ಕಂದಾ ಬಾ ಎಂದು ಅಪ್ಪಿ ಕುಳ್ಳಿರಿಸೆ ಕಾಮಿನಿಯರ ಉಪ್ಪಾರತಿಗಳ ಅಭಿರಾಮ ವಸ್ತ್ರ ನಿವಾಳಿ ರತ್ನಸ್ತೋಮ ಬಣ್ಣದ ಸೊಡರು ಅರುಷದ ಒಗ್ಗಿನಲ್ಲಿ ಸುಳಿದವು. ಉತ್ತರ ಕುಮಾರ, ಬಪ್ಪ ಸಾಕು, ಈ ಬಯಲ ಡೊಂಬು ಎನಗೆ ಒಪ್ಪುವುದೇ? ವೀರೋಪಚಾರವು ಇದು ಒಪ್ಪುವರಿಗೆ ಒಪ್ಪುವುದು, ತೆಗೆಸು ಎನ್ನಲು ಅರಸ ನಸುನಗುತ್ತ, ದರ್ಪವುಳ್ಳಂಗೆ ಈ ಸುಮಂಗಳವು ಒಪ್ಪದೇನೈ? ಜಗದೊಳು ಆವಂಗೆ ಅಪ್ಪುದು ಈ ಬಲವು ಈ ನಿಗರ್ವತೆ. ಮಗನೇ, ಕರ್ಣ ದ್ರೋಣ ಭೀಷ್ಮಾದಿಗಳನ್ನು ಒಬ್ಬನೇ ಗೆಲ್ಲಿದೆ. ಈ ಕಾಳಗದ ಕಡುಗಲಿತನಗಳು ಪೂರ್ವ ಪುರುಷರಲ್ಲಿ ಉಂಟೆ? ಎನ್ನಾಣೆ ದುಗುಡವೇಕೆ? ಹೆತ್ತವರ ಮೊಗಕ್ಕೆ ಹರುಷವ ತಂದೆಲಾ ನೀ ಹಂಗಿಗನೆ ತಲೆಗುತ್ತಲೇಕೆ ಎಂದು ಮುಖವ ಎತ್ತಿದನು. ಉತ್ತರ ಕುಮಾರ, ನಿಮ್ಮಡಿ ಆದರಿಸಲು ಕಾದಿ ಗೆಲಿದವ ಬೇರೆ, ಸಾರಥಿಯಾದ ತನಗೆ ಈ ಸೇಕೆ ಒಡೆ ಮುರಿಸಬಲ್ಲನೆ? ನಾಚಿಸದಿರಿ. ವಿರಾಟರಾಯ, ಕಾದಿದಾತನು ನೀನು, ಸಾರಥಿಯಾದವನು ತಂಗಿಯ ಬೃಹನ್ನಳೆ. ವಾದ ಬೇಡಲೆ ಮಗನೇ, ನಿನ್ನ ವಿಕ್ರಮವ ಬಲ್ಲೇನು? ಆಗ ಉತ್ತರ ಕುಮಾರ, ಅದಟುತನವು ಎನಗುಂಟೆ, ಬೆಂದುದ ಬೆದಕಿ ನೋಯಿಸಬೇಡ, ಬೊಪ್ಪ ನುಡಿಯದಿರು. ಹಗಲಿನ ಕದನವನು ಗೆಲಿದಾತ ಬೇರೆ ಇಹ, ಉದಯದಲ್ಲಿ ಗೆಲಿದಾತನನ್ನು ನಿಮ್ಮ ಎದುರಿನಲ್ಲಿ ತೋರುವೆನು, ಸದನಕ್ಕೆ ಬೀಳ್ಕೊಡಿ ಎಂದು ಕುಮಾರ ಅರಮನೆಗೆ ಕಳುಹಿಸಿಕೊಂಡನು.